ಇದು ಏನು ಬರೇ ಶೆಡ್ಯೂಲ್ ಕಾಸ್ಟಕ್ಕಿಲ್ಲ, ಶೆಡ್ಯೂಲ್ ಕಾಸ್ಟ್ಗೆಲ್ಲೋ ಒಂದೆರಡು ಕಲಂಗಳು ಸೆವೆಂಟೀನು ಅಥವಾ ರಿಸರ್ವೇಷನ್ದು ಅದಕ್ಕೆ ಬಿಟ್ಟರೆ ಬಾಕಿ ಎಲ್ಲ ಎಲ್ಲ ಜನರಿಗಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನೀವು ಎಲ್ಲಿದ್ರಿ? ಯಾರು ನಮ್ಮಲ್ಲಿ ಡಾಕ್ಟರ್ಸ್ ಇದ್ರ, ಇಂಜಿನಿಯರ್ಸ್ ಇದ್ರ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿದ್ರ? ಯಾರೂ ಇರಲಿಲ್ಲ. ಅದಕ್ಕೆ ಈ ಸಂವಿಧಾನದಲ್ಲಿ ಏನು ಬರ್ದಿದೆ ಸ್ವಲ್ಪ ಒಂದು ಎರಡು ನಿಮಿಷದಲ್ಲಿ ಹೇಳ್ತೀನಿ. ರೈಟ್ ಟು ಇಕ್ವಾಲಿಟಿ ಅಂದ್ರೆ ಸಮಾನತೆ. ಆರ್ಟಿಕಲ್ ಫೋರ್ಟೀನ್ಲಿಂದ ಆರ್ಟಿಕಲ್ ಏಯ್ಟೀನ್ ವರೆಗೆ. ರೈಟ್ ಟು ಫ್ರೀಡಮ್ ಆರ್ಟಿಕಲ್ ನೈನ್ಟೀನ್ಲಿಂದ ಟ್ವೆಂಟಿ ಟೂ. ಇದೇನು ಬರೇ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್, ಬ್ಯಾಕ್ವರ್ಡ್ಗೆ ಇದೆಯಲ್ಲ, ಇಡೀ ದೇಶದ ಜನರಿಗಾಗಿದೆ. ಇದನ್ನ ರಕ್ಷಣೆ ಮಾಡಕ್ಕೆ ನಾವು ಹೊರಟಿದ್ದೇವೆ. ಇದನ್ನ ರಕ್ಷಣೆ ಮಾಡಕ್ಕೆ ಇವತ್ತು ಬೃಹತ್ ಸಭೆಯನ್ನ ಕರೆದು ಜನರಿಗೆ ಎಚ್ಚರಗೊಳಿಸಬೇಕು ಅಂತ ಇದೆ. Right right against exploitation, right against exploitation article twenty three twenty four. Right to freedom of religion article twenty five twenty eight ಇದೆ. Cultural and educational rights article twenty nine thirty ಇದೆ. Right to constitutional remedies thirty two to thirty five ಇದೆ. ಇವು ಎಲ್ಲನೂ ಎಲ್ಲರಿಗಾಗಿದೆ ಹೊರತಾಗಿ ಯಾರು ಒಬ್ಬರಿಗೋಸ್ಕರ ಇಲ್ಲ. ಈ ದೇಶದ ಒಂದು ನೂರ ನಲವತ್ತು ಕೋಟಿ ಜನರಿಗೆ ಅನುಕೂಲ ಆಗತಕ್ಕಂಥದ್ದು ಈ ಸಂವಿಧಾನ. ಕೆಲವು ಜನರಿಗೆ ಬೈಬಲ್ ಪ್ರೀತಿ ಇರ್ಬೋದು, ಕೆಲವು ಜನರಿಗೆ ಕುರಾನ್ ಪ್ರೀತಿ ಇರ್ಬೋದು, ಕೆಲವು ಜನರಿಗೆ ಗೀತಾ ಪ್ರೀತಿ ಇರ್ಬೋದು, ಕೆಲವು ಜನರಿಗೆ ಗುರುಗ್ರಂಥ ಪ್ರೀತಿ ಇರ್ಬೋದು. ಆದರೆ ಇಡೀ ದೇಶಕ್ಕೆ ನಿಮ್ಮನ್ನ ಮನುಷ್ಯರಾಗಿ ಮಾಡಿದ್ದು ಈ ದೇಶದ ಸಂವಿಧಾನ. ಈ ಮಾತನ್ನ ನೀವು ನೆನಪಿನಲ್ಲಿ. ಅದಕ್ಕಾಗಿ ನಾವು ಇದನ್ನ ಇವತ್ತು ನಮಗೆ ಇದು ಸರ್ವಸ್ವ ಅಂತ ತಿಳಿದು ಇದರ ರಕ್ಷಣೆಗಾಗಿ ನೀವು ಏನೇ ಬಂದ್ರು ಕೂಡ ಹೆಂಗೆ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೋ, ನಿಮ್ಮ ಇರ್ತಕ್ಕಂಥ ರಕ್ತದ ಕೊನೆ ಹನಿವರೆಗೂ ಕೂಡ ನೀವು ಹೋರಾಟ ಮಾಡಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು. ಪ್ರಜಾಪ್ರಭುತ್ವ ಉಳಿಯಿಲ್ಲ ಅಂದ್ರೆ ನಿಮ್ಗೆ ಯಾರು ಕೇಳಲ್ಲ. ನೀವೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಇವತ್ತು ನೋಡ್ತಾ ಇದ್ರಿ, ಇಲ್ಲಿ ಕುಂತವ್ರಾಗ್ಲಿ ಇಲ್ಲಿದ್ದವ್ರಾಗ್ಲಿ, ಅದು ಎಲ್ಲ ಸಿಕ್ಕಿದ್ದು ನಿಮ್ಗೆ ಸ್ವಾತಂತ್ರ್ಯ ಆದ್ಮೇಲೆನೆ. ಅದಕ್ಕೆ ನೀವು ಹುಷಾರಾಗಿರ್ಬೇಕು ಬಂಧುಗಳೇ. ಈ ಏನು ಈ ಜಾಗೃತಿ ಸಭೆ ನಡೆದಿದೆ, ಇನ್ನೂ ಮುಂದೆ ಇದನ್ನ ನಡೀಲಿ, ಇನ್ನೂ ಬೇರೆಯವ್ರಿಗೆ ಹೇಳಲಿ, ಏ ನಂದೇನಪ್ಪ ಕೆಲಸ ಮುಗೀತು, ಇಲ್ಲಿ ಬಂದೇವೆ, ಭಾಷಣ ಕೇಳಿದೇವೆ, ಮನೆಗೆ ಹೋದೇವೆ ಅಲ್ಲ. ನೀವು ಹೋಗಿ ಮನೆ ಮನೆಗೆ ಇದು ತಿಳಿಸ್ಬೇಕು. ಇದು ಇದ್ರೆ ನಾವು ಬದುಕ್ತೇವೆ, ಇದು ಇಲ್ಲ ಅಂದ್ರೆ ನಾವು ಪುನಃ ಐದು ಸಾವಿರ ವರ್ಷದ ಹಿಂದೆ ನಿಮ್ ಪರಿಸ್ಥಿತಿ ಏನಿತ್ತು ಅದು ಆಗ್ತದೆ ಅಂತಕ್ಕಂಥದನ್ನ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕೆ ಹೆಚ್ಚು ನಾನು ನಿಮಗೆ ಹೇಳಿದೆ. ಇನ್ನು ನಮ್ಮ ಅನೇಕ ನಾಯಕರಿದ್ದಾರೆ, ಅವರು ಐದೈದು ನಿಮಿಷ ಮಾತಾಡ್ತಾರೆ. ಅದಕ್ಕಾಗಿ ನನ್ನ ಮಾತನ್ನ ಇಲ್ಲಿಗೆ ನಾನು ಮೊಟಕುಗೊಳಿಸ್ತೇನೆ. ಮತ್ತು ಇನ್ನು ಮುಂದೆ ನಾವು ಅನೇಕ ಕಾರ್ಯಕ್ರಮಗಳು ಮಾಡ್ತೇವೆ, ಅದಕ್ಕೆಲ್ಲನೂ ಕೂಡ ಸ್ಪಂದಿಸಬೇಕು ಅಂತ ಹೇಳಿ ಕೇಳಿಕೊಂಡು ನನ್ನ ಮಾತು ಮುಗಿಸಿ ನನ್ನ ಎಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ನಿಮ್ಗೆಲ್ಲರಿಗೂ ವಂದನೆಗಳೇ, ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.